ಹ್ಞೂ
ಅದು ಭಾಳ ಹೋಗೈತಿ ಅದು.
ಹೌದಲ್ಲ ಸರ್?
ಹೋದ ವರ್ಷ ಇದು ಬರಗಾಲ ಬಿತ್ತಲ್ಲ, ಆವಾಗ ನೋಡಿ ಮತ್ತೆ ಹಾಕಿದೀವಿ,
ಹಾಂ ಸರ್. ಹಾಂ ಹಾಂ ಅದೇ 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 ಅದೇ. ಹಾಂ ಅಲ್ಲ ಸರ್, ಒಟ್ಟಾರೆ ಎಷ್ಟು ಎಕರೆ ಅಡಿಕೆ ತೋಟ ಮಾಡಿದ್ದೀರಿ ನೀವು?
ಭಾಳ ಹೋಗ್ಬಿಟ್ಟು ನಮ್ಮದು ಎಲ್ಲ ಹೊತ್ತಿಗೆ ಒಂದು ಹತ್ತು ಹನ್ನೊಂದು ಎಕರೆ ಆಗತ್ತೆ ನೋಡು.
ಹನ್ನೊಂದು ಎಕರೆ ತೋಟ ಮಾಡಿದ್ದೀರಿ. ಟೋಟಲ್ ಎಷ್ಟು ಸಾವಿರ ಗಿಡ ಐತೆ ಒಟ್ಟು?
ಒಂದು ನಾಲ್ಕರಿಂದ ಐದು ಸಾವಿರ ಗಿಡ.
ಐದು ಸಾವಿರ ಗಿಡ. ಈಗ ಒಟ್ಟಾರೆ ಫಸಲಿ ಬಂದ್ರದ್ದು ಎಷ್ಟು ಸರ್ ಅದು?
ಫಸಲಿ ಬಂದು ಅಲ್ಲಿ ಒಂದು ತೋಟ ಬಂದಿದೆ, ಅದು ಒಂದೂವರೆ ಎಕರೆ ಅಲ್ಲಿದೆ ಮುಂದೆ.
ಎಷ್ಟು ಎಕರೆ ಬಂದ ಸರ್? ಹಾಂ, ಎಷ್ಟು ಎಷ್ಟು ಗಿಡ ಐತೆ ಸರ್?
ಇದ್ರ ಮುಂದೆ
ಅದು ಎಂಟು ಏಳ್ನೂರ ಏಳ್ನೂರ ಐವತ್ತು ಗಿಡ ಐತಿ.
ಏಳ್ನೂರ ಐದು ಗಿಡ. ಎಷ್ಟು ಫಸಲಿಗೆ ಎಷ್ಟು ಫಸಲು ಬರ್ತೈತೆ ಸರ್?
ಏ ಭಾಳ ಚೆನ್ನಾಗಿ ಬರುತ್ತೆ, ಒಂದೊಂದು ವರ್ಷ ಚೆನ್ನಾಗಿ ಬರುತ್ತೆ, ಒಂದೊಂದು ವರ್ಷ.
ಅಲ್ಲ ಸರ್, ಎಷ್ಟು ಈಗ ಏಳ್ನೂರ ಐದು ಗಿಡಕ್ಕೆ ಹೈಯೆಸ್ಟ್ ಎಷ್ಟು ತಗೊಂಡಿರಿ ಸರ್ ನೀವು?
ಹೈಯೆಸ್ಟು ನಲ್ವತ್ತ್ಮೂರು ಕ್ವಿಂಟಲ್ ತಗೊಂಡು ನೋಡು ಹಸಿ ಅಡಿಕೆ.
ಹಸಿ ಅಡಿಕೆ
ಹಂಗೆ ತಗೊಳೋದು ಮಾರಿಬಿಡೋದು ಹೋಗಿ.
ಅಗದಿ ಕಡಿಮೆ ಅಂತ ನಮ್ಮ ಪ್ರಕಾರ,
ಹೌದು ಅಲ್ಲ, ಅದೇ ನಾನು ಹೇಳ್ತೀನಲ್ಲ, ಇದ್ದದ್ದು ಹೇಳ್ಬೇಕಲ್ಲ.
ಅಗದಿ ಅಗದಿ ಕಡಿಮೆ ಅಂತ.
ಹಾಂ,
ಹಾಂ ಸರಿ ಸರ್, ನಡಿ ಸರ್.
ಮ್ಯಾಕ್ ಮ್ಯಾಕ್ಸಿಮಮ್ ಅಂದ್ರೆ ನಲ್ವತ್ತ್ಮೂರು ಕ್ವಿಂಟಲ್ ಒಂದು ಸರಿ ಆಯ್ತು ನೋಡಿ ಒಂದು ವರ್ಷ
ನಮ್ಮೂರ ಡ್ರೈ ಏರಿಯಾ ಅಲ್ರಿ, ಇಳುವರಿ ಕಮ್ಮಿ.
ಏಳ್ನೂರ ಐವತ್ತು ಅದೇ ಹೈಯೆಸ್ಟು.
ಹೈಯೆಸ್ಟ್.
ಈ ಸಲ ಎಷ್ಟಾಗೈತೆ ಸರ್?
ಈ ಸಲ ಭಾಳ ಕಮ್ಮಿ ಆಗೈತೆ, ಭಾಳ ಮೂವತ್ತು ಕ್ವಿಂಟಲ್ ಆಗೈತೆ.
ಎಷ್ಟಾಗೈತೆ ಸರ್? ಹಾಂ, ಏನೇನು ಖರ್ಚು ಮಾಡ್ತೀರಿ ಸರ್? ಖರ್ಚು
ಖರ್ಚು ಏನು ರೋಗ ಬರ್ತಾವೆ, ರೋಗ ಔಷಧಿ ಹೊಡಿತೀವಿ, ಗೊಬ್ಬರ ಹಾಕ್ತೀವಿ.
ಅಲ್ಲ ಸರ್, ಏನೇನು ಖರ್ಚು ಎಷ್ಟು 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 ಏಳ್ನೂರ ಐವತ್ತು ಗಿಡಕ್ಕೆ ಖರ್ಚು ಎಷ್ಟು ಮಾಡ್ತೀವಿ ಸರ್ ಅಂದಾಜು?
ಖರ್ಚು ನಾವೇನು ಲೆಕ್ಕ ಇಟ್ಟಿಲ್ಲ, ಇಲ್ಲ.
ಹಾಂ, ಒಟ್ಟಾರೆ ನಿಮ್ಮದು ಒಂದು ಐದು ಸಾವಿರ ಗಿಡಕ್ಕೆ ಒಟ್ಟಾರೆ ಖರ್ಚು ಎಷ್ಟು ಮಾಡ್ತೀರಿ ಸರ್?
ಏನಪ್ಪ ನಾವೇನು ಮಾಡೇ ಮಾಡ್ತೀವಿ ಸುಮ್ಮನೆ, ಅದು ಇಷ್ಟಂತ ಏನಪ್ಪ ಇಷ್ಟಂತ ಒಂದು ಲಕ್ಷ ಅಂದ್ಬಿಟ್ರೆ ತಾಯಿ.
ಅಲ್ಲ ಸರ್, ಅಂದಾಜು ಅಂದಾಜು ಬರುತ್ತಲ್ಲ ಸರ್, ಐದು ಸಾವಿರಕ್ಕೆ ಒಂದು ಲಕ್ಷ ಜಾಸ್ತಿ ಆಗಲ್ಲ ಸರ್.
ಹ್ಞೂ
ಸಗಣಿ ಗೊಬ್ಬರ ಅದೇನೆಲ್ಲ ಕೊಡ್ತೀರಣ್ಣ, ಅದೆಲ್ಲ ಸರಿ ಖರ್ಚು ಕಡಿಮೆ ಆಕತಿ ಅಲ್ಲ?
ಹೌದು, ಎಲ್ಲ ಕೊಡ್ತೀವಿ, ಎಲ್ಲ ಕೊಡ್ತೀವಿ.
ಅದಕ್ಕೆ ಐದು ಸಾವಿರ ಎಷ್ಟು ಐದು ಸಾವಿರ ಗಿಡಕ್ಕೆ ಕಡಿಮೆ ಆಯ್ತು ಅಂತ ಹೇಳೋದು.
ಹೌದಾ?
ಹಾಂ, ಹೋಗೋಣ ಸರ್.
ಇನ್ನೂರು ಕಾಯಿ ಬಿಡೋದು.
ಇನ್ನೂರು ತೆಂಗಿನ ಗಿಡ ಐತಿ ಅಂತಂದರೆ ನಮ್ಮ ಪ್ರಕಾರ ಕಡಿಮೆ ಕಡಿಮೆ ಅಂದರೂ ಕೂಡ ಇಪ್ಪತ್ತೆರಡು ನಲವತ್ತು ಕನಿಷ್ಠ ಅಂದರೂ ಒಂದು ನಲವತ್ತು ಸಾವಿರ ಕಾಯಿ ಬೀಳ ಬರಲೇಬೇಕು. ಮಿನಿಮಮ್ ಟು ಮಿನಿಮಮ್ ಅದು ಡಿಪೆಂಡ್ ಅಪಾನ್ your maintenance. ಒಂದು ಒಂದು ವರ್ಷ ದಾಟ್ತು ಅಂದರೆ ನಾವು ಹೇಳ್ತಕ್ಕಂಥ ವಿಚಾರಗಳನ್ನ ಸಣ್ಣ ಪುಟ್ಟ ತಪ್ಪುಗಳು ತಿದ್ಕೊಂಡು ನೀರು ಕಂಟ್ರೋಲ್ ಮಾಡಿದರೆ ಸಾಧ್ಯತೆ ಇದೆ. ಜೊತೆಗೆ ಎರಡರ ಗಿಡದ ಮಧ್ಯೆ ಒಂದು ಗುಂಪು ಬಾಳೆ ಮಾಡೋದು, ಆ ಬಾಳೆ ಮಾಡೋ ಒಂದು ಪ್ರಾಫಿಟ್ಟು ಒಂದು ಕಡೆ ಹಣ್ಣು, ಜೊತೆಗೆ ಪ್ರಕೃತಿಗೆ ಪೂರಕವಾಗಿರ್ತಕ್ಕಂಥ ತೋಟಗಾರಿಕೆ, ಜೊತೆಗೆ ಇದು ಇದು ಯಾವುದು ಏಲಕ್ಕಿ ಏಕೆಂದ್ರೆ ಬಿಟ್ರೆ ಏನಾಗಲ್ಲ ಸರ್, ಒಳ್ಳೇದು.
ತಳಿ ತಳಿ ಯಾವುದು? ಬಾಳೆ ತಳಿ ಯಾವ್ದಾರ ಹಾಕ್ಬೋದು, ಏಲಕ್ಕಿ. ಹಾಂ,
ಯಾಕಂದ್ರೆ ಒಂದಿಷ್ಟು ಮನೆ ತಿನ್ನೋಕ್ಕಾಕತಿ, ನಿಮ್ಮ ಸಂಬಂಧಿಕರಿಗೆ ಕೊಡೋಕ್ಕಾಕತಿ, ಸಾಧ್ಯವಾದ್ರೆ ಮಾರಬಹುದು ಅಷ್ಟೆ.
ಅಲ್ಲ ನಾವು ಹಾಕಿದ್ದೀವಿ, ಭಾಳ ಎತ್ತರ ಹೋಗುತ್ತದು, ಎತ್ತರ ಎತ್ತರ ಭಾಳ ಹೋಗುತ್ತದು.
ಹಾಂ ಸರ್. ಅಲ್ಲ, ಎರಡರ ಮಧ್ಯೆ ಮಾಡಿದ್ರೆ ಒಳ್ಳೇದು. ಒಂದು ಅಲ್ಲ ಸರ್, ಎಷ್ಟರ ಹೋಗಿಲ್ಲ ಸರ್.
ಹ್ಞೂ
ಸರ್ ಹೆಂಗೆ ಗೊತ್ತಾ, ಒಂದು ಆಗ್ತಿರಲ್ಲ ಸರ್, ಯಾವ ಕಾರಣಕ್ಕೂ ಕಡಿಯಂಗಿಲ್ಲ ಅದನ್ನು.
ಹ್ಞೂ ಹ್ಞೂ ಹಾಂ ಹಾಂ ಕರೆಕ್ಟ್ ಕರೆಕ್ಟ್,
ಒಂದು ಎರಡು ಮೂರು ನಾಲ್ಕು ಐದು ಆರು ಹತ್ತು ಹದಿನೈದು ಎಷ್ಟರ ಬರಲಿ, ಒಂದು ಕಡೆಗೆ
ಗೊಂದು ಕೇಳ್ದ
ಗುಂಡಿ ಕರೆಕ್ಟ್ ಕರೆಕ್ಟ್.
ಜೀವಂತ ಬೇಲಿ, ಒಂದು ಕಡೆ ಜೀವಂತ ಬೇಲಿ,
ಎರಡು ತೆಂಗಿನ ಮಧ್ಯೆ ಮಧ್ಯೆ ಒಂದೊಂದು ಬಾಳೆ ಗುಂಪು ಬಾಳೆ ಹಾಕ್ಬೇಕು.
ಗುಂಪು ಬಾಳೆ ಮಾಡಿ ಕೆಳಗಡೆ
ವೆರಿ ಗುಡ್ ವೆರಿ ಗುಡ್. ನೋಡ್ಲೆ ಮುರ್ಲಪ್ಪ,
ಸರ್. ಕೆಳಗಡೆ ಒಂದಿಷ್ಟು ವೆಲ್ವೆಟ್ ಬೀನ್ಸ್ ಅಥವಾ ಉರುಳಿ ಈ ಈ ಥರ ಅಲ್ಸ ಯಾವ್ದಾದ್ರು ಒಂದಿಷ್ಟು ದ್ವಿದಳ ಧಾನ್ಯ ಹಾಕಿದರೆ, ಹೌದು ಸರ್, ನೈಟ್ರೋಜನ್ ಫಿಕ್ಸೇಷನ್ ಸಾರಜನಕ ಸ್ಥಿರೀಕರಣಕ್ಕೋಸ್ಕರ ವಾತಾವರಣದಲ್ಲಿ ಎಪ್ಪತ್ತೆಂಟು ಪಾಯಿಂಟ್ ಮೂರು ಪರ್ಸೆಂಟು ಸಾರಜನಕ ಇರ್ತೈತಿ.
ಹ್ಞೂ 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 ಅಲಸಂದಿ ಹಾಕ್ತೀವಿ ಹಾಕ್ತೀವಿ. ಇದಕ್ಕೆ ಹಾಕಿ ನೋಡ್ರಿ ಅಲಸಂದಿ ಹಾಕಿ.
ಒಂದಿಷ್ಟು ನೈಟ್ರೋಜನ್ ಫಿಕ್ಸೇಷನ್ ಯಾವುದು ನಮಗೆ ಅನುಕೂಲ ಆಗಲಿ ಅಂತ ಕನಿಷ್ಠ ಒಂದು ಎಕರೆಗೆ ನಮಗೆ ಕಡಿಮೆ ಕಡಿಮೆ ಅಂದರೂ ಕೂಡ ಒಂದು ನೂರು ಕೆ ಜಿ ಯೂರಿಯಾ ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಯೂರಿಯಾನ ತೋಟಗಾರಿಕೆ ಬೆಳೆನಲ್ಲಿ ನೇ ಕೃತಕವಾಗಿ ತಂದು ಹೊರಗಿಂದ ಹಾಕಬೇಡ್ರಿ ಅನ್ನೋದು ನಮ್ಮ ಸಲಹೆ.
ಹ್ಞೂ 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 ಹ್ಞೂ
ಇಲ್ಲಿ ಅಲಸಂದಿನೋ ಅಥವಾ ದ್ವಿದಳ ಧಾನ್ಯ ಯಾವುದಾದ್ರೂ ಸೃಷ್ಟಿ ಮಾಡಿದರೆ ಬೇಕಾದಷ್ಟು ಯೂರಿಯಾ ಸಾರಜನಕದ ಗಂಟುಗಳು ಸಾರಜನಕದ ಗಂಟುಗಳು ಇರುತ್ತಲ್ಲ ಸರ್, ಬೇರು ಅಭಿವೃದ್ಧಿ ಆದಾಗ ಅದೆಲ್ಲದೂ ಕೂಡ ಮಣ್ಣಿಗೆ ಸೇರಿದಾಗ ಗಿಡದಲ್ಲಿ ನೈಸರ್ಗಿಕ ಬದಲಾವಣೆ ಕಾಣುತ್ತೆ.
ಹ್ಞೂ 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 ಹಾಂ ಅದು ಸಿ ಇವ್ರು ಇವ್ರು ಏನ ಸಿಗ್ತತೆ, ಇವ್ರು ಏನ ಸಿಗ್ತತೆ. ಹ್ಞೂ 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 ಹೌದು. ಹ್ಞೂ ಹ್ಞೂ ಎಲ್ಲ ಸಾವಯವ ಹೇಳ್ತೀರಪ್ಪ ನೀವೀಗ.
ಇಲ್ಲಿ ಅಲ್ಲ, ಆದಷ್ಟು ಒಂದು ಕಡೆಗೆ ಹೇಳ್ತಂಗೆ ಕೇಳಿ ಸರ್. ಈ ಕನ್ಸೋರ್ಷಿಯಗಳನ್ನು ಬಳಸೋ ಉದ್ದೇಶ ಎನ್ ಪಿ ಕೆ ಕನ್ಸೋರ್ಷಿಯ ತ್ಯಾಜ್ಯಗಳ ಕಳೆಯುವಿಕೆ, ತ್ಯಾಜ್ಯಗಳ ಮರು ಬಳಕೆ ಜೊತೆಗೆ ಸಮಗ್ರ ಪೋಷಕಾಂಶಗಳು ಗಿಡಕ್ಕೆ ಸಿಗಲಿ ಅಂತಕ್ಕಂಥ ಒಂದು ಕಡೆಗೆ.
ಹೌದು.
ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಕೊಡೋ ಉದ್ದೇಶ ಏನು ಸರ್ ಅಂತಂದ್ರೆ ನೀರನ್ನ ಕೊಟ್ಟು ಕೊಟ್ಟು ಆರ್ಸೋದು, ಬೇರೆ.
ಹ್ಞೂ.